ನೋಡಿ, ಧರ್ಮಸ್ಥಳ ನಮ್ಮ ಭಾಗದ ಜನ ಧರ್ಮಸ್ಥಳದ ಬಗ್ಗೆ ಅತೀವವಾದ ಶ್ರದ್ಧೆ, ಭಕ್ತಿ, ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಬಡವರ ನಡುವೆ ಅದು ಮದ್ಯ ವ್ಯಸನದಿಂದ ಅವ್ರನ್ನ ಮುಕ್ತ ಮಾಡೋದ್ರಿಂದ ಮೊದಲುಗೊಂಡು ಮೈಕ್ರೋ ಸಾಲವನ್ನು ಕೊಡೋದ್ರ ಮೂಲಕ ಬದುಕು ಕಟ್ಕೊಳ್ಳೋದಕ್ಕೆ ನೆರವಾಗಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಅವ್ರ ಬದುಕು ಕಟ್ಕೊಳ್ಳೋಕ್ಕೆ ನೆರವಾಗಿದೆ. ಎಷ್ಟೋ ಜನ, ನಾನು ಅವ್ರ ಶಿಬಿರಗಳಲ್ಲಿ ಪಾಲ್ಗೊಂಡಿದ್ದೀನಿ, ಅವರು ಅವರ ಅಭಿಪ್ರಾಯವನ್ನು ಹೇಳಬೇಕಾದ್ರೆ ಆನಂದ ಬಾಷ್ಪ ಸುರಿಸಿದ್ದಾರೆ, ನನಗೆ ಪುನರ್ಜನ್ಮ ಅಂತಲೂ ಎಷ್ಟೋ ಜನ ಮಾತಾಡಿದ್ದಾರೆ. ಇನ್ನು ಧರ್ಮೋತ್ಥಾನ ಟ್ರಸ್ಟು ಐತಿಹಾಸಿಕವಾಗಿರ್ತಕ್ಕಂಥ ಪುರಾತತ್ವ ಇಲಾಖೆಗೆ ಸೇರಿದಂಥ ನೂರಾರು ದೇವಾಲಯಗಳನ್ನು ಪುನರ್ನಿರ್ಮಾಣ ಮಾಡೋ ಕೆಲಸ ಮಾಡಿದೆ ಧರ್ಮೋತ್ಥಾನ ಟ್ರಸ್ಟು. ಇನ್ನು ಧರ್ಮಾಧಿಕಾರಿ Veerendra Heggade ಅವರನ್ನ ನಮ್ಮ ಭಾಗದ ಜನ ನಮ್ಮ ನಡುವೆ ಇರುವ ದೇವರು ಅಂತ ಭಾವಿಸ್ತಾರೆ, ದೇವತಾ ಮನುಷ್ಯ ಅಂತ ಭಾವಿಸ್ತಾರೆ. ಧರ್ಮಸ್ಥಳವೂ ಕೂಡ ಭಕ್ತರಿಗೆ ಯಾವುದೇ ಜಾತಿ ಭೇದ ಮಾಡದೆ ಭಕ್ತರನ್ನು ಸಮಾನವಾಗಿ ಕಾಣುವಂಥ ವ್ಯವಸ್ಥೆಯನ್ನು ದಶಕಗಳ ಹಿಂದೆ, 5-6 ದಶಕಗಳ ಹಿಂದೆಯೇ ಸಮಾಜಕ್ಕೆ ಪರಿಚಯಿಸಿ ಅಲ್ಲಿ ಭಕ್ತಿ ಮತ್ತು ಸಮಾನತೆಯನ್ನು ಗಟ್ಟಿಗೊಳಿಸೋ ಕೆಲಸ ಮಾಡಿದೆ. ಇಂಥ ಒಂದು ಧರ್ಮಸ್ಥಳದ ಬಗ್ಗೆ ಕೆಲವು ಅಪಪ್ರಚಾರ ಆರಂಭದಲ್ಲೂ ಇತ್ತು, ಈಗ ಅದು ಸ್ವಲ್ಪ ವ್ಯಾಪಕ ಆಗಿದೆ. ಕೆಲವು ನಿಗೂಢ ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ಏನೋ ನಡೀತಾ ಇದೆ ಅಂತ ಬಿಂಬಿಸೋ ಕೆಲಸ ಮಾಡ್ತಿದ್ದಾರೆ. ಸತ್ಯ ಏನು? ಸತ್ತವ್ರು ಯಾರು? ಸತ್ತವ್ರು ಯಾರೋ ಸತ್ತಿದ್ರೆ ಆ ಸತ್ತವ್ರದ್ದು ಮಾಹಿತಿ ಇರಲೇಬೇಕಲ್ಲ. ನಮಗೆ ಸೌಜನ್ಯ ಕೊಲೆ ಮಾಹಿತಿ ಇದೆಯಪ್ಪ, ಸೌಜನ್ಯ ಕೊಲೆ ಮಾಹಿತಿ ಇದೆ. ಸೌಜನ್ಯ ಕೊಲೆಗೆ ಸಂಬಂಧಪಟ್ಟಂತೆ ತನಿಖೆ ಆಗಿ ಚಾರ್ಜ್ ಶೀಟ್ನು ಹಾಕಿಬಿಟ್ಟಿದೆ. ಆದರೆ ಇನ್ನು ಉಳಿದವ್ರು ಯಾರು ಸತ್ತವರು? ಇದಕ್ಕೂ ಧರ್ಮಸ್ಥಳಕ್ಕೂ ಏನಾದ್ರು ಸಂಬಂಧ ಇದೆಯಾ? ಅಥವಾ ಕೇವಲ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋ ಕೆಲಸ ನಡೀತಾ ಇದೆಯಾ? ನನಗನ್ಸುತ್ತೆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋ ಕೆಲಸ ನಡೀತಾ ಇದೆ.
ಯಾವುದು ಭಕ್ತಿ ಭಾವವನ್ನು ಗಟ್ಟಿಗೊಳಿಸುತ್ತೋ, ಯಾವುದು ಸಹೋದರತ್ವವನ್ನು ಸಮಾನತೆಯನ್ನು ಎತ್ತಿ ಹಿಡಿಯುತ್ತೋ ಅದನ್ನು ದುರ್ಬಲಗೊಳಿಸಬೇಕು ಅನ್ನುವಂಥ ಸಂಚಿನ ಒಂದು ಭಾಗ ಇರ್ಬೋದು ಅಪಪ್ರಚಾರ ಅಂತ ನನಗೆ ಅನುಮಾನ ಇದೆ. ಅಕಸ್ಮಾತು ಸತ್ಯ ಇದ್ದಿದ್ರೆ ಇಷ್ಟೊತ್ತಿಗೆ ಯಾರಾದರೂ ಹತ್ಯೆಗೊಳಗಾದ ಯಾರ ಕುಟುಂಬದವ್ರು ಯಾರು ದೂರು ಕೊಡಬೇಕಿತ್ತಲ್ಲ, ಎಷ್ಟು ಜನ ದೂರು ಕೊಟ್ಟಿದ್ದಾರೆ?
ಸರ್, ಇವತ್ತು ಅನನ್ಯ ಭಟ್ ಅಂತ ಹೇಳಿ ಧರ್ಮಸ್ಥಳದಲ್ಲೇ ಮಿಸ್ಸಿಂಗ್ ಆಗಿದ್ರು ಅಂತ ಹೇಳ್ಬಿಟ್ಟು ಒಂದು.
ಇವತ್ತೊಬ್ರು ಅನನ್ಯ ಭಟ್ ಅವ್ರ ತಾಯಿ ಕೊಟ್ಟಿದ್ದಾರೆ ಅಂತ.